ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಯುಕ್ರೇನ್ Russia ಯುದ್ಧ ಶುರುವಾದ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು Russia ಮೇಲೆ ನಿರ್ಬಂಧ ಹೇರಿದ್ವು. Russia ಉತ್ಪಾದಿಸೋ ತೈಲಕ್ಕೆ ಡಿಮ್ಯಾಂಡ್ ಬಿದ್ದು ಹೋಗಿತ್ತು. ಆ ಟೈಮಲ್ಲಿ Russia ಜೊತೆ ದಶಕಗಳ ಒಳ್ಳೆಯ ಸಂಬಂಧ ಹೊಂದಿದ್ದ ಭಾರತ Russia ನೆರವಿಗೆ ಧಾವಿಸ್ತು. ಅದುವರೆಗೆ ಮಿಡಲ್ ಈಸ್ಟ್ ದೇಶಗಳಿಂದ ಹೆಚ್ಚಾಗಿ ತೈಲ ಆಮದು ಮಾಡ್ಕೊಳ್ತಿದ್ದ ಭಾರತ ಯುಕ್ರೇನ್ ಯುದ್ಧ ಶುರುವಾದ ಮೇಲೆ Russia ಕಡೆ ಮುಖ ಮಾಡ್ತು. ರಷ್ಯಾನು ಡಿಸ್ಕೌಂಟ್ ರೇಟಲ್ಲಿ ಭಾರತಕ್ಕೆ ತೈಲವನ್ನು ಕೊಡೋಕೆ ಶುರು ಮಾಡ್ತು. ಇಬ್ಬರಿಗೂ ಇದರಿಂದ ಅನುಕೂಲ ಇತ್ತು. ರೀಸೆಂಟ್ ಆಗಿ ವಿದೇಶಾಂಗ ಮಂತ್ರಿ S Jaishankar Russia ಅಧ್ಯಕ್ಷ ಪುಟಿನ್ ಭೇಟಿ ಮಾಡಿದಾಗಲೂ ಕೂಡ ಭಾರತ ರಷ್ಯಾಗಳ ತೈಲ ವ್ಯಾಪಾರದ ಇನ್ನಷ್ಟು ಅದನ್ನು ಜಾಸ್ತಿ ಮಾಡೋದ್ರ ಬಗ್ಗೆ ಖುದ್ದು ಪುಟಿನ್ನೇ ಮಾತನಾಡಿದ್ರು. ಆದರೆ 3 ದಿನಕ್ಕೆ ಏನಾಯಿತೋ ಗೊತ್ತಿಲ್ಲ, Russia ಭಾರತಕ್ಕೆ ಫಿಕ್ಸ್ ಮಾಡಿದ್ದ ರಿಯಾಯಿತಿ ದರವನ್ನು ಕಟ್ ಮಾಡಿದೆ, ಬದಲಾಗಿ ಹೆಚ್ಚಿನ ದರವನ್ನು ಫಿಕ್ಸ್ ಮಾಡಿದೆ ಅಂತ ಖುದ್ದು ಕೇಂದ್ರ ತೈಲ ಮಂತ್ರಿ ಹರ್ದೀಪ್ ಸಿಂಗ್ ಪುರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲ ದಿನಗಳಿಂದ ಭಾರತ ಪೇಮೆಂಟ್ ಮಾಡದೆ ತೈಲ ಪೂರೈಕೆ ಆಗೋದು ನಿಂತಿದೆ. ಶ್ರೀಲಂಕಾ ಬಳಿ Russia ದಿಂದ ಬಂದ ಕಚ್ಚಾ ತೈಲ ಹೊತ್ತ ನೌಕೆಗಳು ಬೀಡು ಬಿಟ್ಟಿವೆ ಅಂತ ಹೇಳಲಾಗ್ತಿತ್ತು. ಆದರೆ ಸಚಿವ ಪುರಿ ಇದನ್ನ ಅಲ್ಲಗಳೆದಿದ್ದಾರೆ. ಅಲ್ಲದೆ ಇದು ಶುದ್ಧ ಪ್ರೈಸ್ ಅಥವಾ ದರದ ವಿಚಾರ, ರೇಟ್ ವಿಚಾರ ಅಂತ ಹೇಳಿದ್ದಾರೆ. ಭಾರತದ ಗ್ರಾಹಕರಿಗೆ ಅಡಚಣೆ ಇಲ್ಲದ ಅತ್ಯಂತ ರೀಸನಬಲ್ ಬೆಲೆಯ ತೈಲವನ್ನ ಪೂರೈಸಬೇಕು ಅನ್ನೋದೇ ಸರ್ಕಾರದ ಗುರಿ ಅಂತ ಹೇಳಿದ್ದಾರೆ. ಇದೀಗ ಕಳೆದ 11 ತಿಂಗಳಿಂದ ಪೂರೈಕೆಯಾಗ್ತಾ ಇದ್ದ ಬೆಲೆಗಿಂತ ಹೆಚ್ಚಿನ ಬೆಲೆ ಕೊಡಿ ಅಂತ Russia ಕೇಳೋಕ್ ಶುರು ಮಾಡಿದೆ. ಇದಕ್ಕೊಂದು ರೀತಿಯಲ್ಲಿ America ಕೂಡ ಕಾರಣ. ಯಾಕಂದ್ರೆ Russia ತೈಲವನ್ನ ಹೊತ್ತೊಯ್ಯೋ ಹಲವು ನೌಕೆಗಳು ಮತ್ತು ಶಿಪ್ಪಿಂಗ್ ಕಂಪನಿಗಳ ಮೇಲೆ America ನಿರ್ಬಂಧ ಹೇರಿದೆ. ಪ್ರತಿ ಬ್ಯಾರೆಲ್ ಕಚ್ಚಾ ತೈಲಕ್ಕೆ $60 ಲೆಕ್ಕದಲ್ಲಿ ಸಪ್ಲೈ ಮಾಡಬೇಕು ಅಂತ G7 ಒಕ್ಕೂಟ ರೇಟ್ ಕೂಡ ಫಿಕ್ಸ್ ಮಾಡಿದೆ. ಈ ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ ಅಂತ America ಹಲವು ಶಿಪ್ಪಿಂಗ್ ಕಂಪನಿಗಳ ಮೇಲೆ ಬ್ಯಾನ್ ಹೇರಿದೆ. ಇದರ ಜೊತೆಗೆ Russia ಭಾರತದ ಬಳಿ China ದ ಯೆನ್ ಕರೆನ್ಸಿಯಲ್ಲಿ ಪೇಮೆಂಟ್ ಮಾಡಿ ಅಂತ ಕೇಳ್ತಾ ಇದೆ ಅನ್ನೋ ಸುದ್ದಿನೂ ಹರಿದಾಡ್ತಿದೆ. ಇವೆಲ್ಲ ಕಾರಣಗಳಿಂದ ಕಳೆದ 11 ತಿಂಗಳಲ್ಲೇ ಮೊದಲ ಬಾರಿಗೆ ರಷ್ಯನ್ ತೈಲ ಆಮದಲ್ಲಿ ಕುಸಿತ ಉಂಟಾಗಿದೆ. ಆದರೆ ಇದರಿಂದ ಸದ್ಯಕ್ಕೆ ಭಾರತಕ್ಕೆ ಹೊಡೆತ ಬೀಳೋ ಥರ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಕೆಲ ದೇಶಗಳು ಭಾರತಕ್ಕೆ Russia ಗಿಂತ ಕಮ್ಮಿ ರೇಟಲ್ಲಿ ತೈಲವನ್ನು ಪೂರೈಕೆ ಮಾಡೋಕೆ ರೆಡಿ ಇವೆ ಅಂತ ಸಚಿವ ಹರ್ದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಗ್ಲೋಬಲ್ ಮಾರ್ಕೆಟ್ನಲ್ಲಿ ಬೇಕಾದಷ್ಟು ಆಯಿಲ್ ಇದೆ, ತೈಲ ಪೂರೈಕೆಯಲ್ಲಿ ಯಾವುದೇ ಸಮಸ್ಯೆ ಉಂಟಾಗಲ್ಲ ಅಂತ ಪುರಿ ಹೇಳಿದ್ದಾರೆ. ಯಾವ ದೇಶಗಳು ಭಾರತ ಜೊತೆ ವ್ಯಾಪಾರ ಮಾಡ್ತವೆ, Russia ಗಿಂತ ಕಮ್ಮಿ ರೇಟಿಗೆ ಕೊಡೋಕೆ ಯಾರು ರೆಡಿ ಇದ್ದಾರೆ, ಅದನ್ನು ಬಹಿರಂಗಪಡಿಸಿಲ್ಲ. ಆದರೆ ಈಗಾಗಲೇ Indian Oil Corporation Saudi Arabia ಕಡೆಗೆ ಮುಖ ಮಾಡಿದೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ಇತ್ತೀಚೆಗೆ PM Modi ಸೌದಿಯ ಕ್ರೌನ್ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ಜೊತೆಗೆ ಮಾತಾಡಿದ್ರು. My dear brother Mohammed bin Salman ಅಂತ ಕೂಡ ಅವ್ರನ್ನ ಕರೆದಿದ್ರು. ಆ ಕಾಲ್ ಅದಾದ ಬಳಿಕ ಜೈಶಂಕರ್ರ Russia ಭೇಟಿ, ಅಲ್ಲಿ ಪುಟಿನ್ ಚೆನ್ನಾಗಿ ಹೊಗಳಿದ್ದು, ಮೋದಿ ಮತ್ತೆ ಗೆದ್ದು ಬರ್ತಾರೆ ಗೆಳೆಯ ಅಂತ ಅವ್ರು ಹೇಳಿದ್ದು, ಇನ್ನೂ ತೈಲ ವ್ಯಾಪಾರ ಜಾಸ್ತಿ ಮಾಡೋಣ ಅಂತ ಹೇಳಿದ್ದು, ಜೈಶಂಕರ್ ವಾಪಸ್ ಬರ್ತಿದ್ದ ಹಾಗೆ ಮತ್ತೆ ಡಬಲ್ ಗೇಮ್ ಮಾಡಿ ರೇಟ್ ಜಾಸ್ತಿ ಮಾಡಿರೋದು, ಎಲ್ಲವೂ ಕೂಡ ಅಂತಾರಾಷ್ಟ್ರೀಯ ವ್ಯವಹಾರದ ಅಬ್ಸರ್ವರ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಇದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ಭಾರತದ ಧೋರಣೆ ಸ್ವಲ್ಪ ಚೇಂಜ್ ಆಗಿರೋದು. ಮುಂಚೆ ಏನಾಗ್ತಿತ್ತು, Russia ನೀನೇ ಲಾರ್ಡ್, ನಾವು ಕೇಳೋರು ಅನ್ನೋ ರೀತಿ ಇತ್ತು. ಆದರೆ ಜೈಶಂಕರ್ ಮೊನ್ನೆ Russia ಗೆ ಹೋದಾಗ ಹೇಳಿದ್ರು, 1990ರ ದಶಕದಲ್ಲಿ Russia GDP ನಮಗಿಂತ ಡಬಲ್ಗಿಂತನೂ ಜಾಸ್ತಿ ಇತ್ತು, ಆದರೆ ಈಗ Russia GDPಗಿಂತ ನಮ್ದು ಡಬಲ್ಗಿಂತ ಜಾಸ್ತಿ ಇದೆ, ಸಿಚುವೇಶನ್ ಎಲ್ಲ ಚೇಂಜ್ ಆಗಿದೆ ಅನ್ನೋ ರೀತಿಯಲ್ಲಿ ಪೊಸಿಷನ್ ಆಫ್ ಪವರ್ನಿಂದ ಜೈಶಂಕರ್ ಮಾತನಾಡಿದರು. ಅದೊಂದು ರಿಫ್ಲೆಕ್ಷನ್ ಆಗಿತ್ತು, ಭಾರತ Russia ನಡುವೆ ಸಂಬಂಧಗಳಲ್ಲಿ ಏನು ಬದಲಾವಣೆ ಆಗ್ತಾ ಇದೆ, ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ ಅಮೆರಿಕಕ್ಕೆ ಜಾಸ್ತಿ ಕ್ಲೋಸ್ ಆಗ್ತಿರೋದು, ಫ್ರಾನ್ಸ್ ಹತ್ರ ಜಾಸ್ತಿ ಪರ್ಚೇಸ್ ಮಾಡ್ತಿರೋದು, Russia ಹತ್ರ ಸ್ವಲ್ಪ ಮಿನಿಮಮ್ ಮಾತ್ರ ನಾವು ಡಿಫೆನ್ಸ್ ವ್ಯವಹಾರಗಳನ್ನು ಇಟ್ಕೊಂಡಿರೋದು, China ಮತ್ತು ಪಾಕಿಸ್ತಾನಕ್ಕೆ Russia ಸ್ವಲ್ಪ ಕ್ಲೋಸ್ ಆಗ್ತಿರೋದು, ಇವೆಲ್ಲ ಜಿಯೋ ಪಾಲಿಟಿಕ್ಸ್ನಲ್ಲಿ ಆಗ್ತಿರುವಂಥ ಬದಲಾವಣೆ. ಅದರ ನಡುವೆನೇ ಈ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೈಲ ಬೆಲೆ ಏರಿಕೆ, ಡಬಲ್ ಗೇಮ್ Russia ಮಾಡಿರೋದು, ಬೇರೆ ಬೇರೆ ರೀತಿಯ ಥಾಟ್ ಪ್ರೋಸೆಸ್ಗೆ ಅಥವಾ ವಿಶ್ಲೇಷಣೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಎಲ್ಲೋ ಒಂದು ಕಡೆ ಕ್ರ್ಯಾಕ್ಸ್ ಮೂಡಿದ್ಯಾ, ಮೊದಲಿನ ರೀತಿಯ ಆ ಬಾಂಧವ್ಯ ಇಲ್ವಾ ಅನ್ನೋ ಪ್ರಶ್ನೆಗಳು ಮೂಡೋಕೆ ಕಾರಣ ಆಗ್ತಾ ಇದೆ. ಹಮಸ್ನ ಒಬ್ಬೊಬ್ಬ ಸದಸ್ಯನನ್ನೂ ಬಿಡದೆ ಅಟ್ಟಾಡಿಸ್ಕೊಂಡು ಹೊಡೆದು ಹಾಕ್ತೀವಿ. ಅಕ್ಟೋಬರ್ 7ನೇ ತಾರೀಕು Israel ಮೇಲೆ ಮಾಡಲಾದ ದಾಳಿಯಲ್ಲಿ ಇನ್ವಾಲ್ವ್ ಆಗಿರೋ ಹಮಸ್ ಸದಸ್ಯರನ್ನ ಎಲ್ಲೇ ಎದುರು ಬಿಡೋದಿಲ್ಲ ಅಂತ Israel ಗುಪ್ತಚರ ಸಂಸ್ಥೆ ಮೊಸಾದ್ ಮುಖ್ಯಸ್ಥ ಡೇವಿಡ್ ಬಾರ್ನಿಯಾ ಶಪಥ ಮಾಡಿದ್ದಾರೆ. ಲೆಬನಾನ್ ರಾಜಧಾನಿ ಬೀರೂತ್ ಮೇಲೆ ನಡೆದಂಥ ಇಸ್ರೇಲಿ ಸ್ಟ್ರೈಕ್ನಲ್ಲಿ ಹಮಸ್ ಉಪನಾಯಕ ಸಹೆಲ್ ಅಲ್ ಅರೂರಿ ಜನವರಿ 3ನೇ ತಾರೀಕು ಮೃತಪಟ್ಟಿದ್ದ. ಆದರೆ ಈ ಬಗ್ಗೆ ಯಾವುದೇ ರೀತಿಯ ಕಾಮೆಂಟ್ ಮಾಡೋಕೆ Israel ನಿರಾಕರಿಸಿತ್ತು. ಇದೀಗ ಮೊಸಾದ್ ಮುಖ್ಯಸ್ಥ ಈ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಮೂಲಕ ಹಮಸ್ ಉಪನಾಯಕನ ಹತ್ಯೆ ಹಿಂದೆ Israel ಕೈವಾಡ ಇದೆ ಅನ್ನೋದಕ್ಕೆ ಇನ್ನಷ್ಟು ಪುಷ್ಟಿ ಸಿಕ್ಕಂತಾಗಿದೆ. ಇದರಿಂದ ಇದೀಗ Israel ನಲ್ಲಿ ಹೈ ಅಲರ್ಟ್ ನೀಡಲಾಗಿದೆ. ಈ ದಾಳಿಯನ್ನ ಡೇವಿಡ್ ಬಾರ್ನಿಯಾ 1972ರ ಮ್ಯೂನಿಕ್ ಕಗ್ಗೊಲೆಯಿಂದಾಗಿರೋ ಪರಿಣಾಮಕ್ಕೆ ಹೋಲಿಸಿದ್ದಾರೆ. ಇದರಲ್ಲಿ ಮೊಸಾದ್ ಏಜೆಂಟ್ಗಳು ಪ್ಯಾಲೆಸ್ತೇನ್ನ ಬ್ಲ್ಯಾಕ್ ಸೆಪ್ಟೆಂಬರ್ ಸಂಘಟನೆಯ ಉಗ್ರರನ್ನ ಹತ್ಯೆ ಮಾಡಿದ್ದರು. ಇನ್ನು ಇದರ ಬೆನ್ನಲ್ಲೇ ಲೆಬನಾನ್ನ Hezbollah chief Sayyid Hassan Nasrallah Israel ಗೆ ವಾರ್ನಿಂಗ್ ಕೊಟ್ಟಿದ್ದಾನೆ. Israel ಅಲ್ ಅರೋರಿಯನ್ನ ಕೊಂದಿದ್ದು ಮೇಜರ್ ಹಾಗೂ ಡೇಂಜರಸ್ ಅಪರಾಧ, ಇದನ್ನೆಲ್ಲ ನೋಡಿಕೊಂಡು ಸೈಲೆಂಟ್ ಆಗಿರಲ್ಲ, ಪ್ರತಿದಾಳಿ ಮಾಡ್ತೀವಿ ಅಂತ ಸಂದೇಶವನ್ನು ರವಾನೆ ಮಾಡಿದ್ದಾರೆ. Gaza ದಿಂದ ಪ್ಯಾಲೆಸ್ತೇನಿಗಳಿಗೆ ತೊಲಗಿ ಅಂತ ಕರೆ ಕೊಟ್ಟಿದ್ದ Israel ಮಂತ್ರಿಗಳ ಹೇಳಿಕೆಗೆ America ಖಂಡಿಸಿದೆ. America ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ Israel ಮಂತ್ರಿಗಳಾದ ಬಜಲೆಲ್ ಸ್ಮೋಟ್ರಿಚ್ ಹಾಗೂ ಇಟಾಮರ್ ಬೆನ್ ಗ್ವಿರ್ ಈ ಹೇಳಿಕೆಯನ್ನ ಒಪ್ಪೋದಿಲ್ಲ, ಇದು ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ದಾರೆ.
Gaza ಪ್ಯಾಲೆಸ್ತೀನ್ ಪ್ರದೇಶ ಇನ್ನು ಮುಂದೇನು ಪ್ಯಾಲೆಸ್ತೀನ್ನಲ್ಲೇ ಇರುತ್ತೆ, ಹಮಾಸ್ ಕಂಟ್ರೋಲ್ನಲ್ಲಿ ಇರೋದಿಲ್ಲ, ಹೀಗಾಗಿ Israel ಗೆ ಯಾವ ಉಗ್ರ ಬೆದರಿಕೆನೂ ಬರೋದಿಲ್ಲ ಅಂತ ಮಿಲ್ಲರ್ ಹೇಳಿದ್ದಾರೆ. Iran ನ ಕರ್ಮನ್ನಲ್ಲಿ ಜನವರಿ 3ನೇ ತಾರೀಕು ನಡೆದ ಸರಣಿ ಸ್ಫೋಟದಲ್ಲಿ ಕನಿಷ್ಠ 103 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಹಾಗೂ 200ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಈ ಸ್ಫೋಟಕ್ಕೆ Israel ಮತ್ತು America ಕಾರಣ ಅಂತ ಇದೀಗ Iran ಡೈರೆಕ್ಟ್ ಆಗಿ ಆರೋಪಿಸಿದೆ. ಈ ದಾಳಿಯಲ್ಲಿ America ಮತ್ತು Israel ತಮ್ಮದೇನು ಕೈವಾಡ ಇಲ್ಲ ಅಂತ ಹೇಳ್ತಿವೆ. ನಿಜವಾಗ್ಲೂ ಹೌದಾ? ನರಿ ಯಾವಾಗಲೂ ತಾನಿರೋ ಜಾಗವನ್ನ ಮೊದಲು ಮೂಸಿ ನೋಡುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ America Iran ನಲ್ಲಿ ತನ್ನ ನರಿ ಬುದ್ಧಿಯನ್ನು ತೋರಿಸೋಕೆ ಶುರು ಮಾಡಿದೆ ಅಂತ Iran ಅಧ್ಯಕ್ಷರ ರಾಜಕೀಯ ಉಪನಾಯಕ ಮೊಹಮ್ಮದ್ ಜಮ್ಶೀದಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರ ಹೇಳಿಕೆಗೂ ಮುನ್ನ ತನ್ನ ಮೇಲಿರೋ ಆರೋಪಗಳನ್ನು America ರಿಜೆಕ್ಟ್ ಮಾಡಿತ್ತು. America ಈ ದಾಳಿಯಲ್ಲಿ ಇನ್ವಾಲ್ವ್ ಆಗಿಲ್ಲ, Israel ಕೂಡ ಈ ದಾಳಿಯಲ್ಲಿ ಸೇರ್ಕೊಂಡಿದೆ ಅಂದರೆ ನಾವು ನಂಬೋದಿಲ್ಲ, ನಾವು ಸಂಪೂರ್ಣವಾಗಿ ಹಮಾಸ್ ಜೊತೆಗಿನ ಯುದ್ಧದಲ್ಲಿ ಫೋಕಸ್ಡ್ ಆಗಿ ಅಲ್ಲಿ ಬ್ಯುಸಿ ಇದ್ದೀವಿ ಅಂತ America ಹೇಳಿಕೆಯನ್ನು ಕೊಟ್ಟಿತ್ತು. ಏನು ದಾಳಿ ಬಗ್ಗೆ Iran supreme leader Ayatollah Ali Khamenei react ಮಾಡಿದ್ದಾರೆ. Iran ಗೆ ಕೆಡುಕುಂಟು ಮಾಡಿದ ನಮ್ಮ ಶತ್ರುಗಳನ್ನು ಸುಮ್ಮನೆ ಬಿಡುವುದಿಲ್ಲ, ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ, ಕಠೋರವಾಗಿ ಉತ್ತರಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಸರಣಿ ದಾಳಿ ಬಗ್ಗೆ ಇದೀಗ ಭಾರತ ಕೂಡ ವಿರೋಧ ವ್ಯಕ್ತಪಡಿಸಿದೆ. Iran ಕರ್ಮನ್ನಲ್ಲಿ ನಡೆದ ಸರಣಿ ಸ್ಫೋಟದ ವಿಚಾರ ತಿಳಿದು ತುಂಬಾ ಶಾಕ್ ಆಗಿದೆ. ಇಂತಹ ಕಷ್ಟದ ಟೈಮ್ನಲ್ಲಿ ನಾವು Iran ಸರ್ಕಾರದ ಮತ್ತು ಅಲ್ಲಿನ ಜನರ ಜೊತೆಗಿದ್ದೀವಿ. ಈ ದಾಳಿಯಲ್ಲಿ ಪ್ರಾಣ ಕಳ್ಕೊಂಡವರ ಮತ್ತು ಗಾಯಗೊಂಡವರ ಫ್ಯಾಮಿಲಿಗಾಗಿ ನಾವು ಪ್ರೇ ಮಾಡ್ತೀವಿ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೆರೆಯ Myanmar ನಲ್ಲಿ China ಇನ್ಫ್ಲೂಯೆನ್ಸ್ ಜಾಸ್ತಿ ಆಗ್ತಿರೋ ಟೈಮ್ನಲ್ಲಿ ಭಾರತ ಮಹತ್ವದ ನಿರ್ಧಾರ ತಗೊಳ್ಳೋ ಲಕ್ಷಣ ಕಾಣಿಸ್ತಾ ಇದೆ. ಭಾರತ Myanmar ಗಡಿಯಲ್ಲಿ ಫ್ರೀ ಮೂವ್ಮೆಂಟ್ ರೆಜೀಮ್ ಅಥವಾ FMR ಅಂದರೆ ಮುಕ್ತ ಓಡಾಟದ ನಿಯಮವನ್ನು ಎಂಡ್ ಮಾಡೋಕೆ ಕೇಂದ್ರ ಚಿಂತಿಸಿದೆ. FMR ಅಂದರೆ ಗಡಿ ಪ್ರದೇಶದಲ್ಲಿರೋ ಜನ ನೆರೆಯ ದೇಶಗಳ ಒಳಗೆ 16 ಕಿಲೋಮೀಟರ್ವರೆಗೂ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಹೋಗಿ ಬರೋ ವ್ಯವಸ್ಥೆ. ಇದರಿಂದ ಭಾರತದವರು Myanmar ಗೆ ಹೋಗ್ತಾ ಇದ್ರು, ಅಲ್ಲಿನವರು ಭಾರತಕ್ಕೆ ಬರ್ತಾ ಇದ್ರು. ಎರಡು ದೇಶಗಳ ಜನರು ಎರಡೂ ಕಡೆ ಸಂಬಂಧಿಕರನ್ನ ಹೊಂದಿರೋದಕ್ಕೆ FMR ಜಾರಿಯಲ್ಲಿತ್ತು. ಆದರೆ ಇದೀಗ Myanmar ನಲ್ಲಿ ದಂಗೆಗಳು ಹೆಚ್ಚಾಗಿದ್ದು ಕಳ್ಳ ಸಾಗಾಣಿಕೆ ಹಾಗೂ ಮಾದಕ ವಸ್ತುಗಳ ಮಾರಾಟ ಕೂಡ ಜಾಸ್ತಿ ಆಗಿದೆ ಅನ್ನೋ ನೆಪವನ್ನ ಭಾರತ ಕೊಡೋಕೆ ಲೆಕ್ಕಾಚಾರ ಹಾಕ್ತಾ ಇದೆ. ಇವೆಲ್ಲವನ್ನ ಕಂಟ್ರೋಲ್ ಮಾಡೋಕೆ ನಾವು ಇದನ್ನು ಮಾಡಬೇಕಾಗತ್ತೆ, FMR ಅನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗತ್ತೆ, ಬೇಲಿ ಹಾಕಬೇಕಾಗತ್ತೆ ಅನ್ನೋ ಚಿಂತನೆ ಭಾರತ ಸರ್ಕಾರದಲ್ಲಿದೆ. ಸದ್ಯ ಮಿಜೋರಾಂ, ಮಣಿಪುರ್, ನಾಗಾಲ್ಯಾಂಡ್ ಹಾಗೂ ಅರುಣಾಚಲ ಪ್ರದೇಶದ 1643 ಕಿಲೋಮೀಟರ್ ಬಾರ್ಡರ್ನಲ್ಲಿ FMR ಚಾಲ್ತಿಯಲ್ಲಿದೆ. ಆದ್ರೀಗ FMR ನಿಲ್ಲಿಸಿ Myanmar ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಲಾಗುತ್ತೆ, ಚರ್ಚೆ ಮಾಡಲಾಗುತ್ತೆ. ನಂತರ 4-5 ವರ್ಷ ಅವಧಿಯಲ್ಲಿ ಬಾರ್ಡರ್ ಉದ್ದಕ್ಕೂ ಫೆನ್ಸ್ ಹಾಕಲಾಗುತ್ತೆ ಅಂತ ಭಾರತ ಸರ್ಕಾರದ ಮೂಲಗಳು ಹೇಳ್ತಾ ಇವೆ. ಆದರೆ ಅಫಿಷಿಯಲ್ ಆಗಿ ಬಗ್ಗೆ ಯಾವುದೇ ಮಾಹಿತಿ ಹೊರಬಂದಿಲ್ಲ. ಇದಿಷ್ಟೇ ಕಾರಣನ ಅಥವಾ Myanmar ಸೇನೆ China ಗ ಹತ್ರ ಆಗ್ತಿರೋದು, ಸೇನಾ ಆಡಳಿತ ಇದೆಯಲ್ಲ Myanmar ನಲ್ಲಿ, ಅವರು China ಗ ಹತ್ರ ಆಗ್ತಿರೋದು, ರೀಸನ್ನ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಇದೆ. ವೈ ಭಾರತ್ ಮ್ಯಾಟರ್ಸ್ ಅನ್ನೋ ತಮ್ಮ ಪುಸ್ತಕ ಲಾಂಚ್ ಸಂದರ್ಭದಲ್ಲಿ ಮಾತನಾಡಿದ ವಿದೇಶಾಂಗ ಸಚಿವ S Jaishankar ಭಾರತದ ಮೊದಲ ಪ್ರಧಾನಿ Jawaharlal Nehru ಮೇಲೆ ಎರಗಿದ್ದಾರೆ, ಅಂದರೆ ಟೀಕೆ ಮಾಡಿದ್ದಾರೆ. ಅಂದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯರಾಗೋಕೆ ಭಾರತಕ್ಕೆ ಮೊದಲು ಆಹ್ವಾನ ಕೊಡಲಾಗಿತ್ತು. ಆಗ ಇಂಡೋ China ಯುದ್ಧ ನಡೀತಾ ಇದ್ರು ನೆಹರು ಈ ಅವಕಾಶವನ್ನ China ಗೆ ಬಿಟ್ಕೊಟ್ರು ಅಂತ ಜೈಶಂಕರ್ ಹೇಳಿದ್ದಾರೆ. ಜೊತೆಗೆ ನಾವು ಅವತ್ತು ಈಗಿನ ರೀತಿ ಹೆಚ್ಚು ಭಾರತ್ ಆಗಿದ್ದಿದ್ರೆ, ಅಂದರೆ ಈಗ ಭಾರತ ತನ್ನ ಒಳಿತಿಗಾಗಿ ಹೊಂದಿರೋ ವಿದೇಶಾಂಗ ನೀತಿ ಅಂದು ಹೊಂದಿದ್ದಿದ್ರೆ China ಜೊತೆಗಿನ ಸಂಬಂಧದ ಬಗ್ಗೆ ನಾವು ಇಷ್ಟು ಮೃದುವಾಗಿರೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೀಸೆಂಟ್ ಆಗಿ China ಗೆ ಭೇಟಿ ಕೊಡ್ತಾರೆ ಎನ್ನಲಾಗಿದ್ದ Maldives ಅಧ್ಯಕ್ಷ Mohamed Muizzu ಮತ್ತೊಮ್ಮೆ ಭಾರತದ ವಿಚಾರ ಮಾತನಾಡಿದ್ದಾರೆ. ಭಾರತೀಯ ಸೇನೆ ನಮ್ಮಲ್ಲಿರೋದು ಮಾಲ್ಡೀವಿಯನ್ ಜನರ ಇಚ್ಛಾಶಕ್ತಿಗೆ ಧಕ್ಕೆ ತರುತ್ತೆ, ನಮ್ಮ ಪ್ರಜಾಪ್ರಭುತ್ವದ ಭವಿಷ್ಯದ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ನಾವು ಭಾರತದ ಸೇನೆ ಇರೋದನ್ನ ವಿರೋಧಿಸ್ತೀವಿ ಅಷ್ಟೇ, ಆದರೆ ಭಾರತದೊಂದಿಗೆ ರಕ್ಷಣಾ ಸಹಕಾರ ಕಂಟಿನ್ಯೂ ಮಾಡ್ತೀವಿ. ಅದರಲ್ಲೂ Maldives ಸೇನೆ ಕಾರ್ಯಾಚರಣೆಗಳಿಗೆ ರೆಡಿ ಆಗೋದಕ್ಕೆ ಭಾರತದ ಸಹಕಾರ ಬೇಕು. ಈ ವಿಚಾರವಾಗಿ ನಾವು ಎಫರ್ಟ್ ಹಾಕ್ತೀವಿ, ಆದರೆ ಅವರ ಸೇನೆ ಇಲ್ಲಿರೋದು ಬೇಡ ಅಂತ ಒಂದು ರೀತಿ China ವನ್ನು ಖುಷಿಪಡಿಸುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಮತ್ತು ಭಾರತದ ಸಂಬಂಧ ಪರಸ್ಪರ ಗೌರವ ಮತ್ತು ನಂಬಿಕೆ ಮೇಲೆ ನಿಂತುಕೊಂಡಿದೆ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕಳೆದ ಡಿಸೆಂಬರ್ 21ನೇ ತಾರೀಕು ಭಾರತೀಯ ವಲಸಿಗರನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದ ಒಂದು ರೀತಿ ಮಾನವ ಕಳ್ಳ ಸಾಗಾಣಿಕೆ ಥರ ನಡೆದಂತಹ ಒಂದು ಪ್ರಯತ್ನ ಇತ್ತು. ವಿಮಾನವನ್ನು ಫ್ರಾನ್ಸ್ನಲ್ಲಿ ಲಾಕ್ ಮಾಡಲಾಗಿತ್ತಲ್ಲ, ಆನಂತರ ಆ ಡಂಕಿ ಫ್ಲೈಟ್ನಲ್ಲಿದ್ದವರನ್ನ ಭಾರತಕ್ಕೆ ಕಳಿಸಲಾಯಿತು. ಇದೀಗ ಈ ಪ್ರಕರಣ ಡಿಸೆಂಬರ್ ತಿಂಗಳಲ್ಲಿ ನಡೆದಿರೋ ಮೂರನೇ ಪ್ರಕರಣ ಅನ್ನೋ ವಿಚಾರ ಬೆಳಕಿಗೆ ಬಂದಿದೆ. ಡಿಸೆಂಬರ್ 6ನೇ ತಾರೀಕು ಕೂಡ ಇದೇ ರೀತಿ ದುಬೈನಿಂದ ನೆಕರಾಗುವಾಗೆ Donkey Flight ಒಂದು ಹಾರಿತ್ತು. ಅದೇ ಡಿಸೆಂಬರ್ 19ನೇ ತಾರೀಕು ಕೂಡ ಇಂಥದ್ದೇ ವಿಮಾನ ಜರ್ಮನಿಯಲ್ಲಿ ಹಾಲ್ಟ್ ಆಗಿತ್ತು ಅಂತ CID ಹೇಳಿದೆ. ಫ್ರಾನ್ಸ್ ಕೇಸ್ನಲ್ಲಿ ವಿಮಾನ ಅರೇಂಜ್ ಮಾಡಿದ ಏಜೆಂಟ್ಗಳೇ ಜರ್ಮನಿಯಲ್ಲಿ ಹಾಲ್ಟ್ ಆಗಿದ್ದ ಫ್ಲೈಟನ್ನು ಕೂಡ ಅರೇಂಜ್ ಮಾಡಿದ್ದಾರೆ. ಇದರಲ್ಲಿದ್ದ 200 ಮಂದಿ ಈಗಾಗಲೇ ಅಕ್ರಮವಾಗಿ America, ಮೆಕ್ಸಿಕೋಗೆ ತಲುಪಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಇಂತಹ ಇನ್ನಷ್ಟು ವಿಮಾನಗಳ ಬಗ್ಗೆ ಹಾಗೂ ಏಜೆಂಟ್ಗಳ ಬಗ್ಗೆ ಮಾಹಿತಿ ಪಡೆಯೋಕೆ CID ತನಿಖೆ ನಡೆಸಲಾಗ್ತಾ ಇದೆ. ಇತ್ತೀಚೆಗೆ ಏಟಿಗೆ ತಕ್ಕ ಪ್ರತಿ ಏಟು ಕೊಡೋದ್ರ ಮೂಲಕ ಯುದ್ಧ ತೀವ್ರಗೊಳಿಸಿದ್ದ Russia, ಯುಕ್ರೇನ್ ದೇಶಗಳು ಒಪ್ಪಂದ ಮಾಡಿಕೊಂಡು ಇದೀಗ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿವೆ. ಎರಡು ದೇಶಗಳು ಈ ಒತ್ತೆಯಾಳುಗಳ ವಿನಿಮಯವನ್ನ ಲಾಸ್ಟ್ ಇಯರ್ ನಿಲ್ಲಿಸಿದ್ರು. ಈಗ ಮತ್ತೆ ಒಪ್ಪಂದ ಮಾಡಿಕೊಂಡು ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿವೆ. UAE ಮಧ್ಯಸ್ಥಿಕೆಯಲ್ಲಿ ನಡೆದ ಈ ಒಪ್ಪಂದದಿಂದ 248 ರಷ್ಯನ್ ಸೈನಿಕರು ವಾಪಸ್ ಮರಳಿದ್ದಾರೆ ಅಂತ Russia ಹೇಳಿದೆ. ಇತ್ತ ಯುಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ Russia ದಿಂದ 200 ಒತ್ತೆಯಾಳುಗಳು, 224 ಸೈನಿಕರು ಯುಕ್ರೇನ್ಗೆ ವಾಪಸ್ಸಾಗಿ ಸಂಭ್ರಮಿಸುತ್ತಿರೋ ವಿಡಿಯೋವನ್ನು ಟೆಲಿಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಂದಹಾಗೆ ಇದು Russia ಯುಕ್ರೇನ್ ಮಧ್ಯೆ ಒತ್ತೆಯಾಳುಗಳ ಬಿಡುಗಡೆಗೆ ಮಾಡಿಕೊಂಡ 49ನೇ ಇಂತಹ ಅರೇಂಜ್ಮೆಂಟ್. ಆಸಿಯಾನ್ ರಾಷ್ಟ್ರಗಳಲ್ಲೇ ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ಅಂತ ಗುರುತಿಸಿಕೊಳ್ಳೋ ಇಂಡೋನೇಷ್ಯಾ 9 ಲಕ್ಷ ಟನ್ ಈರುಳ್ಳಿ ಆಮದಿಗೆ ಬೇಡಿಕೆ ಇಟ್ಟಿದೆ. ಆದರೆ ಸದ್ಯ ಬೆಳೆ ಕೊರತೆಯಿಂದಾಗಿ ಭಾರತ ವಿದೇಶಗಳಿಗೆ ಆನಿಯನ್ ಎಕ್ಸ್ಪೋರ್ಟ್ ಅನ್ನು ಸ್ಟಾಪ್ ಮಾಡಿದೆ. ಆಗಸ್ಟ್ನಲ್ಲಿ ಭಾರತ ಈರುಳ್ಳಿ ಮೇಲಿನ ರಫ್ತಿಗೆ 40% ಟ್ಯಾಕ್ಸ್ ಹೇರಿತ್ತು. ಇದರಿಂದ ಅಕ್ಟೋಬರ್ನಲ್ಲಿ 1 ಟನ್ ಈರುಳ್ಳಿ ಬೆಲೆ $800 ಅಂದರೆ 66.5 ಸಾವಿರ ರೂಪಾಯಿ ಆಗಿತ್ತು. ಸದ್ಯ ಭಾರತದಲ್ಲೇ ಈರುಳ್ಳಿ ಬೇಡಿಕೆ ಜಾಸ್ತಿ ಇರೋದ್ರಿಂದ ರಫ್ತು ಸಾಧ್ಯ ಇಲ್ಲ ಅಂತ ಹೇಳಿದೆ. ಅಂದಹಾಗೆ ಜಗತ್ತಲ್ಲೇ ನೆದರ್ಲ್ಯಾಂಡ್, ಮೆಕ್ಸಿಕೋ ದೇಶಗಳ ಬಳಿಕ ಭಾರತ ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದಿಸಿ ರಫ್ತು ಮಾಡುವ ರಾಷ್ಟ್ರ. ಜಾಗತಿಕವಾಗಿ ಈರುಳ್ಳಿ ಉತ್ಪಾದನೆಯ 1/4 ಭೂಭಾಗವನ್ನು ಭಾರತ ಹೊಂದಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷರಾದ ಬಿಲ್ ಕ್ಲಿಂಟನ್ ಹಾಗೂ ಡೊನಾಲ್ಡ್ ಟ್ರಂಪ್ ಹೆಸರುಗಳು ವ್ಯಭಿಚಾರ ಕೇಸಲ್ಲಿ ಕೇಳಿಬಂದಿವೆ. ಅಮೆರಿಕದ ಮಲ್ಟಿಮಿಲಿಯನೇರ್ ಲೇಟ್ Jeffrey Epstein ವ್ಯಭಿಚಾರ ಕೇಸ್ನಲ್ಲಿ ಇವರಿಬ್ಬರ ಹೆಸರು ಕೂಡ ಕೇಳಿಬಂದಿವೆ. ಮಹಿಳೆಯೊಬ್ಬರು ಆರೋಪಗಳನ್ನು ಮಾಡಿದ್ದಾರೆ. ಎಪ್ಸ್ಟನ್ರ ಮಸಾಜ್ ಪಾರ್ಲರ್ನಲ್ಲಿ ನನ್ನನ್ನು ರೆಕ್ರೂಟ್ ಮಾಡಿಕೊಂಡಿದ್ರು. ಈ ವೇಳೆ ಬಲವಂತವಾಗಿ ನನ್ನನ್ನು ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಒತ್ತಾಯ ಮಾಡ್ತಾ ಇದ್ರು. ಹಲವು ಬಾರಿ ಎಪ್ಸ್ಟನ್ ಕ್ಲಿಂಟನ್ ಬಗ್ಗೆ ಮಾತನಾಡಿದ್ರು. ಅದರಲ್ಲೂ ಮಹಿಳೆಯರಿಗೆ ಅನ್ವಯ ಆಗೋ ಹಾಗೆ ಒಮ್ಮೆ ಕ್ಲಿಂಟನ್ ಲೈಕ್ಸ್ ದೆಮ್ ಯಂಗ್ ಅಂತ ಎಪ್ಸ್ಟನ್ ಹೇಳಿಕೆಯನ್ನು ಕೊಟ್ಟರು. ಒಂದೆರಡು ಬಾರಿ ಕ್ಲಿಂಟನ್ ಹಾಗೂ ಎಪ್ಸ್ಟನ್ ಒಟ್ಟಿಗೆ ಪ್ರೈವೇಟ್ ಜೆಟ್ನಲ್ಲಿ ಓಡಾಡಿದ್ರು ಅಂತ ಮಹಿಳೆ ಹೇಳಿದ್ದಾರೆ. ಅಲ್ಲದೆ ಎಪ್ಸ್ಟನ್ ಒಮ್ಮೆ ಟ್ರಂಪ್ರನ್ನ ಕೆಸಿನೋ ಒಂದಕ್ಕೆ ಇನ್ವೈಟ್ ಮಾಡೋ ಬಗ್ಗೆ ಮಾತನಾಡ್ತಾ ಇದ್ರು ಅಂತ ಕೂಡ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಆರೋಪಗಳು ಟ್ರಂಪ್ ಮೇಲೆ ಇಲ್ಲ. ಅಂದಹಾಗೆ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳನ್ನ ವ್ಯಭಿಚಾರಕ್ಕೆ ನೂಕಿದ ಆರೋಪದ ಮೇಲೆ Jeffrey Epstein ರನ್ನ 2019ರಲ್ಲಿ ಬಂಧಿಸಲಾಗಿತ್ತು. ಅದೇ ವರ್ಷ ಆತ ಜೈಲಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇದೀಗ ಈ ಕೇಸ್ನ ಡಾಕ್ಯುಮೆಂಟ್ಗಳಲ್ಲಿ ಕ್ಲಿಂಟನ್ ಮತ್ತು ಟ್ರಂಪ್ ಹೆಸರುಗಳು ಕೂಡ ಬಂದಿವೆ. ಅಲ್ಲದೆ ಬ್ರಿಟನ್ ಮಾಜಿ ಪ್ರಿನ್ಸ್ ಆಂಡ್ರೂ ಹಾಗೂ ಪಾಪ್ ಸಿಂಗರ್ ಮೈಕೆಲ್ ಜಾಕ್ಸನ್ ಹೆಸರು ಕೂಡ ಈ ಡಾಕ್ಯುಮೆಂಟ್ಗಳಲ್ಲಿ ಉಲ್ಲೇಖ ಆಗಿದೆ ಅನ್ನೋ ಮಾಹಿತಿ ಬಯಲಾಗಿದೆ. ಬಾಂಗ್ಲಾದಲ್ಲಿ ಜನವರಿ 7ನೇ ತಾರೀಕು ನಡೆಯಲಿರೋ ಚುನಾವಣೆಗೆ ಇದೀಗ ಭಾರಿ ತಯಾರಿ ಮಾಡಲಾಗ್ತಾ ಇದೆ. ಅಲ್ಲಿನ ವಿಪಕ್ಷ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿ ಚುನಾವಣಾ ಬಹಿಷ್ಕಾರಕ್ಕೆ ಮುಂದಾಗಿದೆ. ಹೀಗಾಗಿ ಗಲಭೆ, ಹಿಂಸಾಚಾರಗಳು ಹೆಚ್ಚಾಗಬಹುದು ಅಂತ ದೇಶಾದ್ಯಂತ ಭದ್ರತಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಶಾಂತಿ ಮತ್ತು ಭದ್ರತೆ ಕಾಪಾಡೋಕೆ ಢಾಕಾದಲ್ಲಿ ಸೈನಿಕರು ತಾತ್ಕಾಲಿಕ ಕ್ಯಾಂಪ್ಗಳನ್ನು ಕೂಡ ಹಾಕಿದ್ದಾರೆ. ಕರಾವಳಿ ಭಾಗದಲ್ಲಿರುವ ಜಿಲ್ಲೆಗಳಲ್ಲಿ ನೌಕಾಪಡೆಯನ್ನು ನಿಯೋಜಿಸಲಾಗಿದೆ. ಗುಡ್ಡಗಾಡು ಪ್ರದೇಶಗಳ ಮತಗಟ್ಟೆಗಳಿಗೆ ವಾಯುಪಡೆಯನ್ನು ಕೂಡ ನಿಯೋಜಿಸಲಾಗಿದೆ. ಎಲ್ಲಿ ಚುನಾವಣೆ ನಡೆದ ನಂತರ ಮತ್ತೆ ಹಿಂಸಾಚಾರ ಆಗ್ಬಿಡುತ್ತೋ ಅನ್ನೋ ಭಯ ಜನರನ್ನ, ಸರ್ಕಾರವನ್ನ ಕಾಡ್ತಾ ಇದೆ. ಹಾಗಾಗಿ ಚುನಾವಣೆ ದಿನ ಬಾಂಗ್ಲಾದಲ್ಲಿ ಯಾವುದೇ ಹಿಂಸಾಚಾರ ಆಗಬಾರದು ಅಂತ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ಕೊಟ್ಟು ಉಸ್ತುವಾರಿ ಸರ್ಕಾರಕ್ಕೆ ಅಧಿಕಾರ ಕೊಟ್ಟು ಚುನಾವಣೆಗೆ ಹೋಗಬೇಕು ಅಂತ ಪ್ರತಿಪಕ್ಷಗಳು ಈ ರೀತಿ ಗಲಾಟೆ ಮಾಡ್ತಾ ಇದ್ದಾವೆ ಅಲ್ಲಿ ಬಾಂಗ್ಲಾದೇಶದಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.